ಮುಂಗಾನಹಳ್ಳಿ ಹೋಬಳಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಮತ್ತು ಉದ್ಘಾಟನೆ ಮಾಡಿದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಚಿಂತಾಮಣಿ ಕುಶಾವತಿ ನದಿ ಮಿಂಡಿಗಲ್ ವಡ್ಡುಗೆ ಕಾಯಕಲ್ಪ ನೀಡಿ ಹದಿನೇಳರಿಂದ ಹದಿನೆಂಟು ಕೆರೆ ತುಂಬಿಸುವುದು, ಇಡೀ ಕುಶಾವತಿಯ ಹೂಳು ತೆಗೆಯುವುದು, ದೊಡ್ಡ ದೊಡ್ಡ ಚೆಕ್ ಡ್ಯಾಂ ನಿರ್ಮಾಣ ಮಾಡಲು ನೂರ ನಲವತ್ತು ಕೋಟಿ ರೂಗಳ ಯೋಜನೆ ತಯಾರಿಸಿ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿದರು. ತಾಲ್ಲೂಕಿನ ಗಡಿ ಗ್ರಾಮ ಪುಟ್ಟಗುಂಡ್ಲಹಳ್ಳಿಯಿಂದ ಬಿಲ್ಲಾಂಡ್ಲಹಳ್ಳಿಯವರೆಗೆ ಶಿಥಿಲಗೊಂಡಿರುವ ರಸ್ತೆ ಅಭಿವೃದ್ಧಿಗಾಗಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಎರಡು ಪಾಯಿಂಟ್ ಒಂದು ಐದು ಕೋಟಿ ರೂಪಾಯಿ ಕಾಮಗಾರಿಗೆ ಶನಿವಾರ ಚಾಲನೆ ನೀಡಿ ಮಾತನಾಡಿದರು. ಪುಟ್ಟಗುಂಡ್ಲಹಳ್ಳಿ ಆಂಧ್ರಪ್ರದೇಶದ ಗಡಿಗ್ರಾಮವಾಗಿದ್ದು, ಇನ್ನೂರು ಮೀಟರ್ ದೂರದಲ್ಲಿ ಆಂಧ್ರಪ್ರದೇಶದ ಗಡಿ ಇದೆ. ತಾಲ್ಲೂಕಿನ ಬಿಲ್ಲಾಂಡ್ಲಹಳ್ಳಿಯಿಂದ ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಆಗುತ್ತದೆ. ದುರಂತ ಎಂದರೆ ಈ ರಸ್ತೆಗೆ ಹಿಂದಿನ ಶಾಸಕರ ಅವಧಿಯಲ್ಲಿ ಎರಡು ಕೋಟಿ ಮಂಜೂರಾಗಿತ್ತು. ಡಾಂಬರು ರಸ್ತೆಯಾಗಿದ್ದರೆ ಮತ್ತೆ ಅಭಿವೃದ್ಧಿಯ ಅಗತ್ಯವಿರಲಿಲ್ಲ. ಮಹಾನುಭಾವರು ಸಿಮೆಂಟ್ ರಸ್ತೆ ಮಾಡಿಸಿದರು. ಹನ್ನೊಂದು ಇಂಚು ಇರಬೇಕಾದ ರಸ್ತೆ ಕೇವಲ ಎರಡು, ಮೂರು, ನಾಲ್ಕು ಇಂಚು ಮಾತ್ರ ಹಾಕಿದ್ದರು. ಆ ಭಾಗದ ಮುಖಂಡರು ದೂರು ನೀಡಿ ಪ್ರತಿಭಟನೆ ನಡೆಸಿ ರಸ್ತೆ ಕಟಿಂಗ್ ಸಹ ಮಾಡಿಸಿದ್ದರು ಎಂದು ತಿಳಿಸಿದರು. ತಾಲ್ಲೂಕಿನ ಮತ್ತೊಂದು ಗಡಿ ಗ್ರಾಮವಾದ ಕೃಷ್ಣರಾಜಪುರದವರೆಗೂ ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಪಾಯಿಂಟ್ ಆರು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಿಸಿದ್ದೆ. ಈಗ ಅದು ಹಾಳಾಗಿದ್ದು ಅಭಿವೃದ್ಧಿಪಡಿಸಬೇಕಾಗಿದೆ. ಕೋನಕುಂಟ್ಲುನಿಂದ ಚೆನ್ನರಾಯನಹಳ್ಳಿ ಯನಮಲಪಾಡಿ ರಸ್ತೆಗೆ ಸಂಪರ್ಕ ಕಲ್ಪಿಸುವ ಸಿ ಎಂ ವೈ ಯೋಜನೆಯಲ್ಲಿ ಎರಡು ಪಾಯಿಂಟ್ ಮೂರು ಐದು ಕೋಟಿ ವೆ ಮೂರು ಅಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುವುದು ಎಂದರು. ಕಳೆದ ಹತ್ತು ವರ್ಷಗಳಲ್ಲಿ ಉಳಿದಿರುವ ಯಾವ ರಸ್ತೆಗಳು ಅಭಿವೃದ್ಧಿಯಾಗಿಲ್ಲ. ಒಟ್ಟಾರೆಯಾಗಿ ಎಂಟು ಕೋಟಿ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಕೆಲವು ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಉದ್ಘಾಟನೆ ಮಾಡಲಾಗಿದೆ. ಆಯಾ ಗ್ರಾಮಗಳಲ್ಲಿ ಜನರ ಅಹವಾಲನ್ನು ಸ್ವೀಕರಿಸಿ ಸಮಸ್ಯೆಗಳನ್ನು ಬಗೆಹರಿಸುವ ಪ್ರಯತ್ನಗಳನ್ನು ಮಾಡಲಾಗುತ್ತಿದೆ. ಫೆಬ್ರವರಿ ಇಪ್ಪತ್ತಾರರಂದು ಮಂಗಳವಾರ ಅಂಬಾಜಿದುರ್ಗ ಹಾಗೂ ಮಾರ್ಚಿ ಒಂದರಂದು ಕೈವಾರ ಹೋಬಳಿಯಲ್ಲೂ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುವುದು ಎಂದು ತಿಳಿಸಿದರು. ಮುಂಗಾನಹಳ್ಳಿ ಮತ್ತು ಯಸಗಲಹಳ್ಳಿ ಮತ್ತು ಬ್ರಾಹ್ಮಣರಹಳ್ಳಿಯಲ್ಲಿ ಹಿಂದೆ ನನ್ನ ಅವಧಿಯಲ್ಲಿ ರಸ್ತೆಯಲ್ಲಿ ಸೇತುವೆಗಳನ್ನು ಮಾಡಿಸಿದ್ದೆ. ಎರಡು ಸಾವಿರದ ಹದಿನೈದರಲ್ಲಿ ಅತಿಯಾದ ಮಳೆಯಿಂದ ಕೊಚ್ಚಿಕೊಂಡು ಹೋಗಿದ್ದವು. ಮಳೆ ಬಂದಾಗ ಜನರು ಗ್ರಾಮದಿಂದ ಹೊರಗೆ ಹೋಗಲು ಕಷ್ಟವಾಗುತ್ತಿದ್ದರು. ಎರಡು ಸಾವಿರದ ಹದಿನೈದರಿಂದ ಇದುವರೆಗೂ ಯಾರೂ ಗ್ರಾಮಗಳ ಜನರ ಕಡೆ ಗಮನಹರಿಸಲಿಲ್ಲ ಎಂದು ದೂರಿದರು. ಎರಡು ಕಾಮಗಾರಿಗೆ ತಲಾ ಎಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಮಂಜೂರು ಮಾಡಿಸಿದ್ದೇನೆ. ಎರಡು ಕಾಮಗಾರಿಗಳು ಪ್ರಗತಿಯಲ್ಲಿವೆ. ನಲ್ಲರಾಳ್ಳಹಳ್ಳಿಯಲ್ಲಿ ಮೂರು ಪಾಯಿಂಟ್ ಎರಡು ಸೊನ್ನೆ ಕೋಟಿ ಯೋಜನೆ ಪೂರ್ಣವಾಗುವ ಹಂತದಲ್ಲಿದೆ. ಯಸಗಲಹಳ್ಳಿಯ ಹತ್ತಿರ ದೊಡ್ಡ ಮಟ್ಟದಲ್ಲಿ ಹೂಳು ತೆಗೆದು ಹೆಚ್ಚು ನೀರು ಶೇಖರಣೆ ಮಾಡುವ ಅವಕಾಶವಿದೆ. ಎರಡರಿಂದ ಮೂರು ವರ್ಷಗಳಿಗೊಮ್ಮೆ ಮಳೆಯಾಗಿ ಅಲ್ಲಿ ನೀರು ನಿಂತರೆ ಮೂರರಿಂದ ನಾಲ್ಕು ವರ್ಷ ರೈತರಿಗೆ ನೀರು ದೊರೆಯುತ್ತದೆ. ಸುತ್ತಮುತ್ತಲೂ ಅಂತರ್ಜಲ ವೃದ್ಧಿಯಾಗಿ ಕೊಳವೆ ಬಾವಿಗಳಲ್ಲೂ ಹೆಚ್ಚಿನ ನೀರು ದೊರೆಯುತ್ತದೆ ಎಂದರು. ಮುಂಗಾನಹಳ್ಳಿ ಹೋಬಳಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಭೂಮಿಪೂಜೆ ಮತ್ತು ಮುಕ್ತಾಯವಾಗಿರುವ ಕೆಲವು ಕಟ್ಟಡಗಳ ಉದ್ಘಾಟನೆ ನೆರವೇರಿಸಿದರು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸ್ಕೂಲ್ ಸುಬ್ಬಾರೆಡ್ಡಿ, ತಾಲ್ಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ರಘುನಾಥರೆಡ್ಡಿ ಸೇರಿದಂತೆ ಹೋಬಳಿಯ ಮುಖಂಡರು, ತಾಲ್ಲೂಕು ಮಟ್ಟದ ಅಧಿಕಾರಿ ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ದರು.
ಎತ್ಬಿಡ್ತೀವಿ ಫುಲ್ ಉದ್ದಕ್ಕೂ. ಅದು ಅಲ್ಲಿಂದ ಬರ್ತದೆ. ಅದು ನಂಗೆ ಎತ್ಬೇಕು. ಈಗ ಇವಾಗ ಇಲ್ಲಿ ಕಮ್ಮಿ ಇದೆ, ಇನ್ನು ಕೆಲವು ಕಡೆ ಇದು ಡಬ್ಬಲ್ ಅಗಲ ಇದೆ.
ಇವಾಗೇನಿದೆ ಇದು ಇದು ಡಬ್ಬಲ್ ನೋಡಿ, ಅಲ್ಲಿ ಅಲ್ಲವರೆಗೂ ಎಷ್ಟು ಡಬ್ಬಲ್ ಅಗಲ ಬರ್ತದೆ. ಹೋಬಳಿಯಲ್ಲಿ ಹಲವಾರು ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಪ್ರಾರಂಭೋತ್ಸವ ಮತ್ತು ಉದ್ಘಾಟನೆ ಉದ್ಘಾಟನೆ ಮಾಡ್ತಕ್ಕಂಥದ್ದು ನಾವು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸುಮಾರು ಬೆಳಗ್ಗಿಂದ ಬೆಳಗ್ಗಿಂದ ಈಗ ಹಲವಾರು ಗ್ರಾಮಗಳಿಗೆ ಹೋಗಿ ಸುಮಾರು ಹೊತ್ತು ತಡ ಆಗಿದೆ. ನಾವು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ರಸ್ತೆಗಳನ್ನು ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಭಾಳ ದಿನಗಳಿಂದ ಬಾಕಿ ಇತ್ತು. ಈಗ ಉದಾಹರಣೆಗೆ ಇಲ್ಲಿ ನಮ್ಮ ಪುಲ್ಗೊಂಡ್ಲಹಳ್ಳಿ ಗ್ರಾಮ, ಗಡಿ ಗ್ರಾಮ ಅದು, ಪುಟ್ಕೊ ಪುಟ್ಗೊಂಡ್ಲಹಳ್ಳಿ ಗ್ರಾಮ ಗಡಿ ಗ್ರಾಮ ಅದು. ಇಲ್ಲಿಂದ ಈ ಬಿಲ್ಲಾಂಡಹಳ್ಳಿ ಊರಿಂದಾನೇ ಸುಮಾರು ನಾಲ್ಕೂವರೆ ಕಿಲೋಮೀಟ್ರ್ ಆಗುತ್ತೆ, ನಾಲ್ಕೂವರೆ ಐದು ಕಿಲೋಮೀಟ್ರ್ ಆಗುತ್ತೆ. ಆ ಗ್ರಾಮದಿಂದ ಒಂದು ನೂರಿನ್ನೂರು ಮೀಟ್ರ್ ಹೋದರೆ ಆಂಧ್ರ ಆಂಧ್ರ ಗಡಿ. ದುರಂತ ಏನಂದರೆ ಅಲ್ಲಿಂದ ಇಲ್ಲಿಗೆ ರಸ್ತೆ ಹಾಕೋದಕ್ಕೆ ಎರಡು ಕೋಟಿ ರೂಪಾಯಿ ಹಿಂದೆ ಮಂಜೂರು ಮಾಡಿದ್ದಾರೆ. ಮಂಜೂರು ಮಾಡಿದವರು ಟಾರ್ ರಸ್ತೆ ಆಗಿದ್ದರೆ ಬಹುಶಃ ಈಗೇನು ನಾವು ಹಣ ಹಾಕುವಂಥ ಅವಶ್ಯಕತೆ ಬರ್ತಾ ಇರಲಿಲ್ಲ. ಆದರೆ ಮಹಾನುಭಾವರು ಅದನ್ನು ಸಿಮೆಂಟ್ ರಸ್ತೆ, ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಮಾಡುವಂಥ ಕೆಲಸ ಮಾಡೋಕ್ಕೋದ್ರು. ನಂತರ ಹನ್ನೊಂದು ಇಂಚು ಹಾಕಬೇಕಾಗಿತ್ತು, ಹನ್ನೊಂದು ಇಂಚು ಹಾಕಬೇಕಾಗಿತ್ತು ಕಾಂಕ್ರೀಟು. ಕೇವಲ ಎರಡು ಇಂಚು, ಮೂರು ಇಂಚು, ನಾಲ್ಕು ಇಂಚು ಕೆಲವು ಕಡೆ ಕಾಂಕ್ರೀಟು ಹಾಕಿರ್ತಕ್ಕಂಥದ್ದನ್ನು ನಾವು ಹಿಂದೆ ಇದ್ರ ಬಗ್ಗೆ ದೂರು ಕೊಟ್ಟು ಇದ್ರ ಬಗ್ಗೆ ತನಿಖೆ ಮಾಡೋಂಥ ಕೆಲಸ ಆಯಿತು. ನಮ್ಮ ಮುಖಂಡರೆಲ್ಲರೂ ಹೋಗಿ ಅಲ್ಲಿ ಏನೋ ಕೋರ್ ಕಟ್ಟಿಂಗ್ ಮಾಡಿ ತೆಗೆಸಿ ಅದನ್ನೆಲ್ಲ ಮಾಡಿದ್ವಿ. ಆದರೆ ಈಗ ಆ ರಸ್ತೆ ಕೂಡ ಪೂರ್ಣ ಆಗಿಲ್ಲ. ಇದು ಹಿಂದೆ ನಡೆದಂಥ ವಿಚಾರ. ಈಗ ಆ ರಸ್ತೆಗೆ ನಾನು ದುಡ್ಡು ಹಾಕ್ಸಿದ್ದೀನಿ ಸುಮಾರು. ಈಗ ಆ ರಸ್ತೆಗೆ ನಾವು ಎರಡು ಕೋಟಿ ಎರಡು ಕೋಟಿ ಹದಿನೈದು ಲಕ್ಷ ಆ ರಸ್ತೆ ಈ ರಸ್ತೆಗೆ ಹಾಕಿದ್ವಿ. ಅಲ್ಲಿಂದ ಬಂದು ಬಿಲಾಂಡಹಳ್ಳಿ ಊರಿಂದ ಬಂದು ಇಲ್ಲಿವರೆಗೂ ಬರುವಂಥದ್ದು. ಮತ್ತು ಇಲ್ಲೂ ಪೀಸ್ ಹಾಕಿದ್ದೀವಿ. ಇದು ಇದು ಇದಕ್ಕೆ ರೋಡ್ ಟಚ್ ಆಗುತ್ತೆ ಅಂತ ಕಾಣ್ತದೆ. ಅಲ್ಲ, ಸುನಗುಟ್ಟೆ ರೋಡು ಒಂದು ಉಣಿಸ್ಕೊಂಡು ಇದು ಮೂರ್ತಿ ಈ ಕಡೆ ಟಚ್ ಆಗುತ್ತಲ್ಲ ಆ ಕಡೆ. ಈಗ ನಾವು ಹಿಂದೆ ಅಲ್ಲಿ ಎಸ್ ಬಿ ಐ ರೋಡಿಂದ ಸುನಗುಟ್ಟೆ ರೋಡ್ಗೆ ರಾಯಪಲ್ಲಿಗೆ ಎರಡು ಕೋಟಿ ಹಾಕಿದ್ವಿ. ಈಗ ಅದು ಅಲ್ಲಿಗೆ ನಿಂತೋಗಿದೆ. ರಾಯಪಲ್ಲಿ ಆದಮೇಲೆ ಸುನಗುಟ್ಟೆ ವರೆಗೂ ಬಂದಿತ್ತು. ಈಗ ಅಲ್ಲಿಂದ ಇಲ್ಲಿಗೆ ಹಾಕಬೇಕು. ಇವೆಲ್ಲ ಸೇರಿ ಹಾಕಿದ್ದೀವಿ ಇದರಲ್ಲಿ ಈ ಭಾಗದಲ್ಲಿ. ಈಗ ಹಿಂದೆ ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಹನ್ನೊಂದು ಹನ್ನೆರಡರಲ್ಲಿ ಒಂದು ಕೋಟಿ ಅರವತ್ತು ಲಕ್ಷ ಹಾಕಿಸಿ ಇದೇ ಬಿಲ್ಲಾಂಡಹಳ್ಳಿಯಿಂದ ಕೃಷ್ಣಾಪುರ ಗಡಿ ಹಾಕ್ಸಿದ್ದೆ. ಬರೀ ಒಂದು ಕೋಟಿ ಅರವತ್ತು ಲಕ್ಷಕ್ಕೆ. ಸುಮಾರು ದಿಮ್ಮಿಂದಹಳ್ಳಿಯಿಂದನೇ ನಾಲ್ಕು ಕಿಲೋಮೀಟರ್ ಆಗುತ್ತೆ ಕೃಷ್ಣಾಪುರ ಗಡಿ ಊರು. ಅಲ್ಲೂ ಆಂಧ್ರನೇ, ಅಲ್ಲೂ ಅದು ಅಲ್ಲೂ ಆಂಧ್ರನೇ.
ಅದೇನು ಓಬ್ಲಾಪುರ ಕೂಡ ಸೇರಿಸಿ
ಆಮೇಲೆ ಇದರಲ್ಲಿ ಇಲ್ಲಿಂದ ಓಬ್ಲಾಪುರಕ್ಕೆ ಹಾಕ್ಸಿದ್ವಿ. ಈ ಥರ ಎಲ್ಲ ಹಾಕ್ಸಿದ್ವಿ ರಸ್ತೆ. ಆದರೆ ಈಗ ಆ ರಸ್ತೆಗಳು ಹಾಳಾಗಿದ್ದಾವೆ. ಈಗ ಮುಂದೆ ಅದನ್ನು ನಾವು ಹಾಕ್ಸ್ಬೇಕು, ಆ ಪರಿಸ್ಥಿತಿ ಬಂದಿದೆ. ಅದರಿಂದ ಇದ್ರ ಜೊತೆಗೆ ನಮ್ಮ ಕೋನ್ಕುಂಟ್ಲಿಂದ ಕೋನ್ಕುಂಟ್ಲಿಂದ ಅನ್ಮಯ ರಾಯಪಲ್ಲಿ ಅಂದರೆ ಚ ಚ ಇದು ಚನ್ನರಾಯನಹಳ್ಳಿ, ಅನ್ಮಯಗಾರಹಳ್ಳಿ, ಚನ್ನರಾಯನಹಳ್ಳಿ ಅಂತ ಊರಿದೆ. ಆ ಊರಿಂದ ಇದು ಸಿ ಎಮ್ ವೈ ರಸ್ತೆ, ಯಮಲ್ಪಾಡಿ ರಸ್ತೆಗೆ ಟಚ್ ಆಗುವಂಥದ್ದಕ್ಕೆ ಅದಕ್ಕೆ ಎರಡು ಕೋಟಿ ತೊಂಬತ್ತೈದು ಲಕ್ಷ ಸುಮಾರು ಕೋಟಿ ತೊಂಬತ್ತೈದು ಲಕ್ಷ ಅದಕ್ಕೆ ಹಾಕ್ಸುವಂಥ ಕೆಲಸ ಮಾಡಿದ್ದೀವಿ. ಇದರಿಂದ ಇದ್ರ ಜೊತೆಗೆ ಈಗ ಸೀಮುಳ್ಗುಟ್ಟೆ, ಈಗೇನು ನಮ್ಮ ಈ ರಸ್ತೆ ಇಲ್ಲಿ ಈಗ ನಮ್ಮ ಎಸ್ ಬಿ ಐ ರಸ್ತೆಯಿಂದ ಚೀಮುಳ್ಗುಟ್ಟೆ ಮುಖಾಂತರ ಕೋಟ್ಗಲ್ಗೆ ಹೋಗುತ್ತೆ. ಸುಮಾರು ಇದುವರೆಗೂ ಆಗೇ ಇಲ್ಲ, ಟಾರ್ ರೋಡ್ ಆಗಿಲ್ಲ. ಇವೆಲ್ಲ ಹಿಂದೆ ಬಾಕಿ ಉಳಿದಿದೆ. ಮತ್ತು ಈ ಕಡೆ ಇನ್ನೂ ಒಂದಿದೆ. ಇದು ಈ ರೀತಿ ನಾವು ಭಾಳಷ್ಟು ಹುಡುಕಿ ಹುಡುಕಿ ಹಿಂದೆ ನಾವು ಇವೆಲ್ಲ ಮಾಡಿಸಿದ್ದೆ, ನಾನು ಕೆಲವು ಊರುಗಳೆಲ್ಲ ಮಾಡಿಸಿದ್ದೆ. ಆದರೆ ಕೆಲವು ಉಳಿದೋಗಿತ್ತು. ಆದರೆ ಹತ್ತು ವರ್ಷದಲ್ಲಿ ಇದ್ರ ಬಗ್ಗೆ ಗಮನ ಕೊಡಲಿಲ್ಲ. ಈಗ ಏನು ಇದುವರೆಗೂ ಟಾರ್ ರಸ್ತೆನೇ ಆಗದೆ ಇರತಕ್ಕಂಥದ್ದನ್ನು ನಾವು ವ್ಯವಸ್ಥಿತವಾಗಿ ಮಾಡೋಂಥದ್ದು ಮಾಡಿದ್ವಿ. ಆದರೂ ನನಗಿದ್ದಿದ್ದಂಥ ಎಂಟೂವರೆ ವರ್ಷದಲ್ಲಿ ನಾನು ಅಷ್ಟು ಕವರ್ ಮಾಡಿದ್ದೆ. ಆದರೆ ಕೆಲವು ಉಳಿದೋಯ್ತು. ಆದರೆ ನಂತರ ಈ ಹತ್ತು ವರ್ಷದಲ್ಲಿ ಇವು ಹಂಗೆ ಉಳಿದಿದ್ದಾವೆ. ಈಗ ಉದಾಹರಣೆಗೆ ಇಲ್ಲಿ ನಮ್ಮ ಎಸ್ ನಮ್ಮ ಸಿ ಎಮ್ ವೈ ರಸ್ತೆ ಬೊಮ್ಮೆಪಲ್ಲಿಗೆ ಬೊಮ್ಮೆಪಲ್ಲಿಗೆ ಏನೋ ಬೊಮ್ಮೆಪಲ್ಲಿ ಕಡೆ ಅದೇ ಬೋಡಂಪಲ್ಲಿ ಬೋಡಂಪಲ್ಲಿಗೆ ಅವತ್ತೇ ನಾನು ಮಿಸ್ ಆಗೋಯ್ತು. ನಾನು ಅವತ್ತು ತಪ್ಪು ಹೋಗ್ತಾ ಇತ್ತು, ಹೆಂಗೆ ತಪ್ಪೋಯ್ತು ಗೊತ್ತಾಗಲಿಲ್ಲ. ಆದರೆ ಮತ್ತೆ ಹಾಕ್ಸೋಣ ಅಂತ ಹೇಳಿದ್ದೆ ನಾನು. ಆದರೆ ಚುನಾವಣೆಯಲ್ಲಿ ನಮ್ಗೆ ತೊಂದರೆ ಆಯಿತು. ಈಗ ಅದು ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ. ಈಗ ಅದನ್ನು ಈಗ ಬೇರೆ ಸ್ಕೀಮಲ್ಲಿ ಹಾಕ್ಸ್ತಾ ಇದ್ದೀವಿ. ಈ ಕಡೆ ಈ ಸೇ ಈ ರಸ್ತೆಯಿಂದ ಹೋಗಿ ಕೋನ್ಕುಂಟ್ಲ ರಸ್ತೆಗೆ ಟಚ್ ಆಗಬೇಕು. ಅದು ಕೆರೆ ಮೇಲೆ ಹೋಗುತ್ತೆ ಊರಲ್ಲಿ. ಸುಮಾರು ಎರಡೂವರೆ ಕಿಲೋಮೀಟ್ರ್ ಇದೆ. ಈ ರೀತಿ ನಾನಾ ಇವತ್ತು ರಸ್ತೆಗಳನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಕುಡಿಯೋ ನೀರನ್ನು, ಶುದ್ಧ ನೀರನ್ನು ಕುಡಿಯೋ ಕುಡಿಯೋ ನೀರಿನ ಘಟಕಗಳ ಪ್ರಾರಂಭ ಮಾಡಿಸಿದ್ದೀವಿ ಮತ್ತು ಹೊಸದಾಗಿ ಪ್ರಾರಂಭ ಮಾಡುವಂಥದ್ದಕ್ಕೂ ಮಾಡಿದ್ದೀವಿ. ಮತ್ತು ನಮ್ಮ ಚೆಕ್ ಡ್ಯಾಮ್ ಒಂದು ಚೆಕ್ ಡ್ಯಾಮ್ ಒಂದು ಬೊಮ್ಲಾಟ್ಪುರದ ಹತ್ರ ಅಲ್ಲಿ ಸುಮಾರು ಅರವತ್ತು ಲಕ್ಷ ರೂಪಾಯಿಗಳ ಚೆಕ್ ಡ್ಯಾಮ್ ಪ್ರಾರಂಭ ಮಾಡಿದ್ವಿ. ಒಟ್ಟಾರೆಯಾಗಿ ಎಂಟು ಕೋಟಿಗಿಂತ ಜಾಸ್ತಿ ಇವತ್ತು ಕಾಮಗಾರಿಗಳಿಗೆ ಏನು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಇವೆಲ್ಲ ಮಾಡ್ತಕ್ಕಂಥ ಕೆಲಸ ಆಗಿದೆ. ಮುಂದೆ ನಾನು ಮತ್ತೆ ಮಂಗಳವಾರ ಮಂಗಳವಾರ ಅಂಬಾಜಿದುರ್ಗ ಹೋಬಳಿ ಇಟ್ಕೊಂಡಿದ್ದೀವಿ. ಅದಾದಮೇಲೆ ಒಂದನೇ ತಾರೀಕು ಕೈವಾರ ಹೋಬಳಿ ಅಂತ ನಿಗದಿ ಮಾಡಿದ್ದೀವಿ. ಒಟ್ಟಾರೆಯಾಗಿ ಇವೆಲ್ಲ ಕೆಲಸಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ನಾವು ಈಗಾಗಲೇ ಒಂದು ಕಡೆಯಿಂದ ಬರ್ತಾಯಿದ್ದೀವಿ. ಏನಂದರೆ ಗ್ರಾಮಗಳಿಗೆ ಹೋದಾಗ ಹಲವಾರು ಸಮಸ್ಯೆಗಳು ಹೇಳ್ತಾರೆ, ಹಲವಾರು ವಿಚಾರ ಮಾಡುವಂಥದ್ದಕ್ಕೆ ಇವೆಲ್ಲ ಚರ್ಚೆ ಮಾಡಿ ಮುಂದೆ ಸಾಗುವಂಥದ್ದಕ್ಕೆ ಸಮಯ ಆಗ್ತಾಯಿದೆ. ಭಾಳ ಉಳಿದು ಹಿಂದೆ ಉಳಿದುಬಿಟ್ಟಿದ್ದೀವಿ, ಸುಮಾರು ಮೂರು ನಾಲ್ಕು ಗಂಟೆ ತಡ ಆಗಿದೆ. ಆದರೂ ಜನರ ಅಹವಾಲನ್ನು ಸ್ವೀಕಾರ ಮಾಡುವಂಥದ್ದು, ಸಮಸ್ಯೆಗಳಿಗೆ ಪರಿಹಾರ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀವಿ. ಹೆಸಗಳಹಳ್ಳಿ ಹತ್ರ ಮತ್ತು ಬ್ರಾಹ್ಮಣಹಳ್ಳಿ ಹತ್ರ ಸುಮಾರು ನಾನು ಎರಡು ಸಾವಿರದ ನಾಲ್ಕರಲ್ಲಿ ಶಾಸಕನಾಗುವಂಥ ಸಂದರ್ಭದಲ್ಲಿ ಹೆಸಗಳಹಳ್ಳಿ ಹತ್ರ ಹಿಂದೆ ನಮ್ಮ ತಂದೆಯವರು ಮಾಡಿಸಿದ್ರು ಚೆಕ್, ಅದೊಂದು ಲೋ ಲೆವೆಲ್ ಕಾಸ್ವೆ. ಅದು ಮಳೆ ಬಂದು ಬಂದು ಆ ಕಡೆ ನೀರು ಆ ಕಡೆ ಜಾಸ್ತಿ ಬಂದು ನುಗ್ಗಿ ಕಾಂಕ್ರೀಟ್ ಕೆಳಗೆ ಹೋಗಿತ್ತು. ಇಲ್ಲಿ ಬ್ರಾಹ್ಮಣಹಳ್ಳಿಯಲ್ಲಿ ಇದೇ ಇರಲಿಲ್ಲ. ಏನೋ ಜನ ಮಳೆ ಬಂದಾಗ ಈ ಕಡೆಯಿಂದ ಆ ಕಡೆ ಹೋಗೋಕ್ಕಾಗ್ತಾ ಇರಲಿಲ್ಲ, ನಿಂತೋಗ್ತಾಯಿದ್ರು. ನಾನು ಎರಡು ಸಾವಿರದ ಮೂರರಲ್ಲಿ ರಾಜಕೀಯ ಪ್ರವೇಶ, ಎರಡು ಸಾವಿರದ ಎರಡು ಮೂರರಲ್ಲಿ ಪ್ರವೇಶ ಮಾಡೋದಕ್ಕೆ ಹಳ್ಳಿಗಳಿಗೆ ಹೋದಂಥ ಸಂದರ್ಭದಲ್ಲಿ ಅವಾಗ ನನಗೆ ಹೇಳಿದರು. ನಮ್ಮ ತಂದೆಯವರು ತೊಂಬತ್ತೆರಡು, ತೊಂಬತ್ತ್ಮೂರು, ತೊಂಬತ್ನಾಲ್ಕರಲ್ಲಿ ಅದಕ್ಕೆ ಮಂಜೂರು ಮಾಡಿಸಿದ್ರು. ಆದರೆ ಚುನಾವಣೆ ಬಂದಿದ್ದ ತಕ್ಷಣ ಏನಾಯಿತು, ಅಲ್ಲಿ ಗುತ್ತಿಗೆದಾರರು ಕಾಮಗಾರಿ ಪ್ರಾರಂಭ ಮಾಡದೇ ಇದ್ದಕ್ಕೆ ಅದು ಅಲ್ಲೇ ನಿಂತೋಯ್ತು. ಅಷ್ಟು ವರ್ಷದಿಂದ ಬಾಕಿ ಇದ್ದಂಥದ್ದನ್ನು ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೆ ನಾನು ರಾಜಕಾರಣ ಪ್ರವೇಶ ಮಾಡಿದಾಗ ಹೇಳಿದರು. ನಾನು ಅದನ್ನು ಭಾಳ ಜವಾಬ್ದಾರಿಯುತವಾಗಿ ಅದು ಮತ್ತು ಇದನ್ನು ಎರಡೂ ಮಾಡಿಸ್ಕೊಟ್ಟಿದ್ದೆ. ಆದರೆ ಎರಡು ಸಾವಿರದ ಹದಿನೈದರಲ್ಲಿ ಭಾಳ ಏನು ಮಳೆ ಬಂದು ಹೊಳೆ ಹರಿದಾಗ ಸೈಡ್ಗೆ ಏನೋ ಆ ಕಡೆ ಈ ಕಡೆ ನೀರು ನುಗ್ಗಿ ಅದು ಕಿತ್ತೋಯ್ತು. ಆ ಏನೋ ಕಿತ್ತೋಯ್ತು ಅಂದರೆ ಸೈಡ್ ವಾಲೆಲ್ಲ ಹೋಗಿ ಆ ಕಡೆ ಭೂಮಿ ಎಲ್ಲ ಕೊರೆದೋಯ್ತು. ಇದೇನು ಲೋ ಲೆವೆಲ್ ಕಾಸ್ವೆ ಏನು ಕಿತ್ತೋಗ್ಲಿಲ್ಲ, ಆದರೆ ಸುತ್ತಲೂ ತಡೆಗೋಡೆಗಳೇನಿತ್ತು ಅವೆಲ್ಲ ಕಿತ್ತೋಗಿ ನೀರು ಹರಿದೋಗಿತ್ತು. ಆದರೆ ಎರಡು ಸಾವಿರದ ಹದಿನೈದರಲ್ಲಿ ಇಂದ ಹಿಡಿದು ಇದುವರೆಗೂ ಅದನ್ನು ಯಾರೂ ಗಮನಿಸಲಿಲ್ಲ. ನಾನು ಹೋಗಿದ್ದೆ ಅವಾಗ, ಅಂದರೆ ನಾವು ಸೋತಿದ್ವಿ ಚುನಾವಣೆಯಲ್ಲಿ. ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಚುನಾವಣೆ ಸೋತ್ವಿ. ಆದರೆ ಆವಾಗಲೂ ಅದ್ರ ಬಗ್ಗೆ ಆ ಆ ಸಂದರ್ಭದಲ್ಲೂ ಐದು ವರ್ಷ ಅವ್ರು ಮಾಡಬೇಕು ಅಂತಕ್ಕಂಥ ಅವರು ಇಚ್ಛಾಶಕ್ತಿ ಇರಲಿಲ್ಲ. ಆದರೆ ನಾನೀಗ ಗೆದ್ದ ಕೂಡಲೇ ಅದಕ್ಕೆ ನಾನು ಸುಮಾರು ಅಲ್ಲಿ ಎಪ್ಪತ್ತು ಲಕ್ಷ ಅಲ್ಲಿ ಹಾಕ್ಸ್ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ನಾನು ಸುಮಾರು ಅರವತ್ತು ಅರವತ್ತು ಎಪ್ಪತ್ತು ಲಕ್ಷ ಇಲ್ಲಿ ಕೊಡಿಸಿದ್ದೀನಿ. ಈಗ ಎರಡು ಕಾಮಗಾರಿ ಆಗ್ತಾಯಿದೆ. ಈಗ ನಲ್ರಾಳಹಳ್ಳಿ ಹತ್ರ ಮೂರು ಕೋಟಿ ಇಪ್ಪತ್ತು ಲಕ್ಷದ ಕಾಮಗಾರಿ ಆಗ್ತಾ ಆಗಿದೆ, ಈಗಾಗಲೇ ಬಹುತೇಕ ಪೂರ್ಣ ಆಗ್ತಾಯಿದೆ. ಆದರೆ ನಾನೀಗ ಒಂದು ಮಹತ್ವಾಕಾಂಕ್ಷೆಯ ಯೋಜನೆ ಮಾಡ್ಕೊಂಡಿದ್ದೀನಿ. ಕುಶಾವತಿ ನದಿ ಮಿಂಡಗಲ್ಲು ಒಡ್ಡು ಅಂತಿದೆ, ಅಲ್ಲಿಂದ ಪೂರ್ತಿ ಭಾಳ ಸುಮಾರು ಭಾಳ ವರ್ಷಗಳ ಎಪ್ಪತ್ತೆಂಬತ್ತು ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಒಡ್ಡದು, ಅದಕ್ಕಿಂತ ಮುಂಚೆ ಆಗಿರ್ಬೋದು. ಅದಕ್ಕೆ ಒಂದೇನಾದರೂ ಒಂದು ಕಾಯಕಲ್ಪ ಮಾಡಬೇಕು ಅಂತ ಹೇಳಿ ಅದ್ರ ಜೊತೆಗೆ ಒಂದು ಏಳು ಹದಿನೇಳು ಹದಿನೆಂಟು ಕೆರೆ ತುಂಬಿಸುವಂಥದ್ದು ಮತ್ತು ಇಡೀ ಕುಶಾವತಿಯ ಒಂದು ಹೊಳೆ ಏನಿದೆ ಅದು ಸಂಪೂರ್ಣವಾಗಿ ಹೂಳು ತೆಗೆಯುವಂಥದ್ದು ಮತ್ತು ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ಈಗ ಅದನ್ನು ಮಾಡುವಂಥಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಈಗ ನೀವು ನೋಡಿದಾಗೆ ಹೆಸರುಗಳಲ್ಲಿ ಹತ್ರ ಎಷ್ಟು ಎಷ್ಟು ದೊಡ್ಡ ಮಟ್ಟದಲ್ಲಿ ಹೂಳು ತೆಗೆದು ಭಾಳ ದೊಡ್ಡ ಮಟ್ಟದಲ್ಲಿ ನೀರು ಶೇಖರಣೆ ಆಗ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಇದು ನಮಗೆ ಎರಡು ವರ್ಷ ಮೂರು ವರ್ಷಕ್ಕೆ ಒಂದು ಒಳ್ಳೆ ಮಳೆ ಆದರೆ ಸಾಕು, ಅಲ್ಲಿ ನೀರು ನಿಂತರೆ ಮೂರ್ನಾಲ್ಕು ವರ್ಷ ರೈತರಿಗೆ, ಆ ಭಾಗದಲ್ಲಿ ಇರ್ತಕ್ಕಂಥ ರೈತರಿಗೆ ಅಂತರ್ಜಲ ವೃದ್ಧಿ ಆಗುತ್ತೆ ಮತ್ತು ಬೋರ್ವೆಲ್ಲಲ್ಲಿ ನೀರಿನ ಪ್ರಮಾಣ ಮೇಲೆ ಬರ್ತದೆ. ಅದರಿಂದ ಇದು ಕೂಡ ನಾವು ಸುಮಾರು ನೂರ ನಲ್ವತ್ತು ಕೋಟಿಗಳ ಯೋಜನೆ ತಯಾರು ಮಾಡಿಸಿದ್ದೀವಿ. ಅದನ್ನು ನಾನು ನಿರಂತರವಾಗಿ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ನೋಡೋಣ, ಅದಕ್ಕೆ ಮಂಜೂರು ಆಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ. ಅದು ಅದು ಮಂಜೂರಾದಮೇಲೆ ನೀವು ತಮ್ಮ ಗಮನಕ್ಕೆ ತರ್ತೇನೆ.